ಆತ್ಮೀಯ ವೀಕ್ಷಕರೇ, ಸಕಲವೂ ಸನ್ಮಂಗಳವಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತಾ ಈ ವಿಡಿಯೋದಲ್ಲಿ ಜನ್ಮ ಸಂಖ್ಯೆ ಏಳರ ಗುಣ ಸ್ವಭಾವದ ಬಗ್ಗೆ ತಿಳಿಸ್ತೀನಿ. ಯಾವುದೇ ತಿಂಗಳಿನ ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕಿನಂದು ಹುಟ್ಟಿದವರ ಜನ್ಮ ಸಂಖ್ಯೆ ಏಳು ಆಗುತ್ತೆ. ಈ ಸಂಖ್ಯೆಯವರ ಅಧಿಪತಿ ಕೇತುಗ್ರಹ. ಬಹಳ ನಿಗೂಢವಾದ ವ್ಯಕ್ತಿಗಳು ಇವರು. ತಮ್ಮ ವಯಸ್ಸಿಗೆ ಮೀರಿದ ಪ್ರಬುದ್ಧತೆ ಇವರಿಗೆ ಇರುತ್ತೆ. ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು ಇರುತ್ತೆ. ಸೇವಾ ಮನೋಭಾವ ಇರುತ್ತೆ. ಇವೆಲ್ಲದರ ಜೊತೆಗೆ ವೈರಾಗ್ಯ ಕೂಡ ಇರುತ್ತೆ. ಈ ದಿನದಲ್ಲಿ ಹುಟ್ಟಿದ ಮಕ್ಕಳ ತಂದೆ ತಾಯಂದಿರು ಇವರಿಗೆ ಬಹಳ ಸಣ್ಣ ವಯಸ್ಸಿನಿಂದಲೇ ಪ್ರೀತಿಯಿಂದ ಸಲುಹಬೇಕು. ಮದುವೆ, ಮಕ್ಕಳು, ಬಂಧು ಬಳಗ, ಸ್ನೇಹಿತರ ಮಧ್ಯೆ ಕಾಲ ಕಳೆಯುವಂತೆ ಮಾಡಬೇಕು. ಜನ ಹೆಚ್ಚಿಗೆ ಇರುವ ಕಡೆಗೆ ಇರಲು ಬಯಸದ ಈ ಏಳರ ವ್ಯಕ್ತಿಗಳನ್ನ ಮನಸ್ಸು ಬಿಚ್ಚಿ ಮಾತನಾಡುವಂತೆ ಮಾಡಬೇಕು. ಇದು ಬಹಳ ಕಷ್ಟದ ಕೆಲಸ. ಇವರಿಗೇನ್ ಬೇಕು, ಹೇಗಿರ್ಬೇಕು ಅನ್ನೋದನ್ನ ಎದುರಿನವರು ಕಂಡುಕೊಳ್ಬೇಕೇ ಹೊರತು ಇವರೇನನ್ನು ಹೇಳಲ್ಲ. ಪ್ರೀತಿ ಪ್ರೇಮದ ವಿಚಾರದಲ್ಲೂ ಹಾಗೆ. ಮನಸ್ಸಿನೊಳಗಿನ ಗುಟ್ಟನ್ನ ಸುಲಭವಾಗಿ ಬಿಟ್ಟುಕೊಡದ ಕಾರಣಕ್ಕಾಗಿಯೇ ಇವರಿಗೆ ಪ್ರೇಮ ವೈಫಲ್ಯ ಇರುತ್ತೆ. ಇನ್ನು ಇತರರಿಂದ ವಿಪರೀತ ನಿಷ್ಠೆಯನ್ನ ಬಯಸುವ ಈ ಸಂಖ್ಯೆಯವರು ಸುಲಭಕ್ಕೆ ಯಾರಿಗೂ ಹತ್ತಿರ ಆಗಲ್ಲ. ಆದ್ರೆ ಒಮ್ಮೆ ಹಚ್ಚಿಕೊಂಡ್ರೆ ಮುಗೀತು, ಆ ಒಬ್ಬ ವ್ಯಕ್ತಿಯೇ ಇವರ ಪಾಲಿಗೆ ಜಗತ್ತಾಗ್ಬಿಡ್ತಾರೆ. ಸಾಧ್ಯವಾದಷ್ಟು ನಿರಾಶೆ ಭಾವನೆಯನ್ನ ಇವರು ಕಡಿಮೆ ಮಾಡ್ಕೊಳ್ಬೇಕು. ಎಲ್ಲರ ಬಗ್ಗೆಯೂ ಸ್ನೇಹ, ವಿಶ್ವಾಸ ಇಟ್ಕೊಂಡು ತಮ್ಮ ಜವಾಬ್ದಾರಿಯನ್ನ ಇತರರಿಗೂ ಹಂಚಿ ಕೆಲಸ ಮಾಡಿಸ್ಕೊಂಡ್ರೆ ಒತ್ತಡ ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಏಳರ ಸಂಖ್ಯೆಯವರಿಗೆ ಹೆಚ್ಚಿನ ಪಕ್ಷ ಸಾಂಸಾರಿಕವಾಗಿ ನೆಮ್ಮದಿ ಸಿಕ್ಕೋದು ಕಷ್ಟ. ಕೆಲವರು ಮದುವೆಯಾದರೂ ಸಂಸಾರಕ್ಕೆ ಅಷ್ಟೇನೂ ಅಂಟಿಕೊಳ್ಳದೆ ಉಳಿದು ಬಿಡ್ತಾರೆ. ಮತ್ತೆ ಕೆಲವರು ಮದುವೆಯೇ ಆಗದೇ ಉಳಿದು ಬಿಡ್ತಾರೆ. ಏಕಾಂತವನ್ನ ಹೆಚ್ಚು ಇಷ್ಟಪಡುವ ಕಾರಣ ಕೂಡ ಅದರ ಹಿಂದೆ ಇರುತ್ತೆ. ಏಳನೇ ದಿನಾಂಕದಲ್ಲಿ ಹುಟ್ಟಿದವರ ಮೇಲೆ ಕೇತುವಿನ ಪೂರ್ಣ ಪ್ರಭಾವವನ್ನ ಕಾಣಬಹುದಾದ್ರೆ, ಹದಿನಾರನೇ ತಾರೀಕಿನಂದು ಹುಟ್ಟಿದವರ ಮೇಲೆ ಸೂರ್ಯ, ಶುಕ್ರ ಹಾಗೂ ಕೇತುವಿನ ಪ್ರಭಾವ ಮತ್ತು ಇಪ್ಪತ್ತೈದನೇ ತಾರೀಕಿನಂದು ಹುಟ್ಟಿದವರಿಗೆ ಚಂದ್ರ, ಬುಧ ಹಾಗೂ ಕೇತು ಈ ಮೂರೂ ಗ್ರಹದ ಪ್ರಭಾವ ಇರುತ್ತೆ. ಈ ಮೂರೂ ತಾರೀಕಿನಂದು ಹುಟ್ಟಿದವರ ಸ್ವಭಾವಗಳಲ್ಲಿ ವ್ಯತ್ಯಾಸಗಳನ್ನ ಕಾಣಬಹುದು. ಆದರೆ ಕೇತುವಿನ ಪೂರ್ಣ ಪ್ರಭಾವವು ಏಳನೇ ತಾರೀಕಿನಂದು ಹುಟ್ಟಿದವರ ಮೇಲೆ ಇರುತ್ತೆ. ಇವರ ಅತಿ ದೊಡ್ಡ ಸಾಮರ್ಥ್ಯ ಏನಂದ್ರೆ ಏಕಾಗ್ರತೆ, ತಾದಾತ್ಮ್ಯ ಮತ್ತು ಕೆಲಸದಲ್ಲಿ ತೊಡಗಿಕೊಳ್ಳುವ ರೀತಿ. ಒಂದು ಕೆಲಸ ಅಂದ್ರೆ ಅದರಲ್ಲೇ ಮುಳುಗ್ ಹೋಗ್ತಾರೆ. ತಮ್ಮ ಅಕ್ಕಪಕ್ಕ ಏನಾಗ್ತಾ ಇದೆ ಅನ್ನೋದು ಸಹ ಗೊತ್ತಾಗೋದಿಲ್ಲ. ಈ ದಿನಾಂಕದಲ್ಲಿ ಹುಟ್ಟಿದವರು ಕಲೆ, ಮಾಧ್ಯಮ, ಸಿನಿಮಾ, ಸಂಶೋಧನೆ, ಚಿತ್ರಕಲೆ, ನಿಗೂಢ ವಿದ್ಯೆಗಳು ಎಂಥದ್ರಲ್ಲಿ ತಮ್ಮನ್ನ ತೊಡಗಿಸ್ಕೊಂಡು ತುಂಬಾ ದೊಡ್ಡ ಹೆಸರು ಮಾಡ್ತಾರೆ. ಆದರೆ ಮೊದಲೇ ಹೇಳಿದಂತೆ ಸಾಂಸಾರಿಕವಾಗಿ ಇವರು ಯಶಸ್ಸನ್ನ ಪಡೆಯೋದು ಕಷ್ಟ.
ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.